ಅಲ್ಲಿ ನೋಡಿ, ನಮ್ಮ ಎದುರುಗಡೆ ಸ್ಟ್ಯಾಂಡ್ ನಿಂತಿದ್ದಾರೆ ಕ್ರೀಡಾಪಟುಗಳು. ಕೆಳಗಡೆ ಬರ್ತೀರಾ, ಆಟದಲ್ಲಿ ಭಾಗವಹಿಸಿ. ಕ್ರೀಡಾ ಧ್ವಜಾರೋಹಣವನ್ನ ಸನ್ಮಾನ್ಯ ದೇವಸ್ಥಾನ ಮಂಡಳಿ ಅಧ್ಯಕ್ಷರಾದ ರವೀಂದ್ರ ಸರ್ ಅವರು ಕ್ರೀಡಾ ಉತ್ಸವದ ಎರಡ್ ಸಾವಿರದ ಇಪ್ಪತ್ತೈದು ಶ್ರೀ ಮಾರಿಕಾಂಬ ದೇವಸ್ಥಾನ ಮಂಡಳಿಯ ನವರಾತ್ರಿ ಉತ್ಸವ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದ್ದಾರೆ. ಕ್ರೀಡಾ ಸಂಪ್ರದಾಯಂತೆ ನಮ್ಮ ಕ್ರೀಡಾ ಜ್ಯೋತಿ ಆಗಮನ ಇದೆ. ಮಕ್ಕಳು ಚಪ್ಪಾಳೆ ಮೂಲಕ ಕ್ರೀಡಾ ಜ್ಯೋತಿಯನ್ನ ಸ್ವಾಗತಿಸಬೇಕು. ಮಾನ್ಯ ಅಧ್ಯಕ್ಷರು, ಮಾನ್ಯ ಉಪಾಧ್ಯಕ್ಷರು ಮತ್ತು ಧರ್ಮದರ್ಶಿ ಮಂಡಳಿಯ ಸದಸ್ಯರು ಕ್ರೀಡಾ ಜ್ಯೋತಿಯನ್ನ ಬೆಳಗಬೇಕಂತ ಕೇಳ್ಕೊತಾ ಇದ್ದೇವೆ. ಕ್ರೀಡಾ ಜ್ಯೋತಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ರಾಜ್ಯ ಮಟ್ಟದ ನಡಿಗೆ ಸ್ಪರ್ಧೆಯಲ್ಲಿ ಆಸ್ಮಾ ಇವರು, ದೇವೇಂದ್ರ ಶಾಲೆಯ ಅಶ್ವಿನಿ, ಸುಹಾಸ್, ಸ್ನೇಹ, ಶಿಲ್ಪ ಈ ಒಂದು ತಂಡ ಕ್ರೀಡಾ ಜ್ಯೋತಿಯನ್ನ ತರ್ತಾ ಇದೆ. ಮಾನ್ಯ ಅಧ್ಯಕ್ಷರು, ಉಪಾಧ್ಯಕ್ಷರು ಕ್ರೀಡಾ ಜ್ಯೋತಿಯನ್ನ ಬೆಳಗಬೇಕಂತ ಕೇಳ್ಕೊತಾ ಇದ್ದಾನೆ.
ಎಲ್ಲರೂ ಬಲಗಾಲು ಮತ್ತು ಬಲಗೈಯನ್ನು ಚಾಚಿ, ಹಾಗೆ ನಾನು ಹೇಳ್ಕೊಟ್ಟಾಗೆ ಹೇಳಿ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶ್ರೀ ಮಾರಿಕಾಂಬಾ ದೇವಸ್ಥಾನದ ವತಿಯಿಂದ ನಡೆಯುವ ದಸರಾ ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತಿರುವ ನಾವು ಕ್ರೀಡಾ ನಿಯಮಗಳಿಗೆ ಅನುಗುಣವಾಗಿ ತೀರ್ಪುಗಾರರ ತೀರ್ಮಾನಕ್ಕೆ ಬದ್ಧರಾಗಿ ಕ್ರೀಡಾ ಮನೋಭಾವನೆಯಿಂದ ಭಾಗವಹಿಸಿ ನಮ್ಮ ಶಾಲೆಗೆ ಹಾಗೂ ನಾಡಿಗೆ ಕೀರ್ತಿ ತರುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇವೆ. ಜೈ ಹಿಂದ್.
ಪ್ರತಿಜ್ಞಾವಿಧಿಯನ್ನ ಬೋಧಿಸಿದಂತ ನಮ್ಮ ಹಿರಿಯ.